Hi friends, welcome to our YouTube channel. Friends, ನಾನಿವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಪೊಂಗಲ್ ಮಾಡೋ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಮತ್ತು ತುಪ್ಪ ಎರಡು ಕರಗಿದ ಮೇಲೆ ಇದಕ್ಕೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇದು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದು ಬೇಡ. ಇದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ನಾನಿಲ್ಲಿ ಮೂರು ಜನ ಆಗೋ ಆಗುವಷ್ಟು ಮಾಡ್ತಿದ್ದೀನಿ ಒನ್ ಟೈಮ್ಗೆ. ಇದಕ್ಕೆ ಒಂದು ಕರಿಬೇವಿನ ಸೊಪ್ಪಿನ ಕಡ್ಡಿ ಹಾಕ್ಕೊತಾ ಇದ್ದೀನಿ. ಇದು ಹಾಗೆ ಒಂದೆರಡು ಸೆಕೆಂಡು ಎಣ್ಣೆನಲ್ಲೇ ಫ್ರೈ ಆಗಬೇಕು. ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೆಣಸನ್ನ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಇದು ಪೌಡ್ರ್ ಹಾಕ್ಕೊಳ್ಳೋದು ಬೇಡ, ಚೆನ್ನಾಗಾಗಲ್ಲ, ಕುಟ್ಟಿನೇ ಹಾಕ್ಕೋಬೇಕು. ಇದಕ್ಕೆ ಚಿಟ್ಕಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಬೇಳೆ ಬೇಯಿಸಿಕೊಂಡಿದ್ದೀನಿ, ಬೇಳೆ ಮತ್ತು ಅಕ್ಕಿನ. ಇಲ್ಲಿ ನಾನು ಎರಡು ಲೋಟ ಅಕ್ಕಿಗೆ ಒಂದು ಲೋಟ ಬೇಳೆನ ನೀರು ಹಾಕಿ ತೊಳೆದು ಇದು ಒಂದು ಮೂರಿಂದ ನಾಲ್ಕು ವಿಸಲ್ ಹಾಕ್ಸ್ಕೊಂಡು ಎತ್ತಿಕೊಂಡಿದ್ದೀನಿ. ಇವಾಗ ಇದನ್ನು ಅದಕ್ಕೆ ಹಾಕ್ಕೋಬೇಕು. ಇಲ್ಲಿ ಖಾರ ಪೊಂಗಲ್ ಮತ್ತು ಸ್ವೀ ಸಿಹಿ ಪೊಂಗಲ್ಗೆ ಎರಡಕ್ಕೂ ಒಟ್ಟಿಗೆ ಬೇಯಿಸಿಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಹಾಕ್ಕೊತಿದ್ದೀನಿ, ಅರ್ಧದಷ್ಟು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಗಟ್ಟಿ ಇದೆ. ಇದು ಹಾಕೊಂಡ ತಕ್ಷಣವೇ ತಿರುಗಿಸ್ಕೊಳ್ಳಿ ಒಂದ್ಸಲ ನೀಟಾಗಿ. ನೋಡಿ, ತಳ ಹಿಡಿಯೋ ಥರ ಆಗ್ತಾಯಿದೆ. ಈ ಟೈಮಲ್ಲಿ ನೀವು ಇದಕ್ಕೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ನೀರು ಹಾಕ್ಕೊಬೇಕು. ಮತ್ತು ನೋಡಿ, ಇದಕ್ಕೆ ತಣ್ಣೀರು ಹಾಕ್ಕೊಂಬಿಡಿ, ಬಿಸಿನೀರು ಹಾಕ್ಕೊಳ್ಳಿ. ತಣ್ಣೀರು ಹಾಕೊಂಡ್ರೆ ರುಚಿ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಬಿಸಿ ನೀರು ಹಾಕ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ನೋಡಿ, ಈ ಟೈಮಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ನೀರಾಗಿ ಇರಲಿ, ಸ್ವಲ್ಪ ತಣ್ಣ ಆದಮೇಲೆ ಇದು ಮತ್ತೆ ಮಂದ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇದು ಸ್ವಲ್ಪ ಜಾಸ್ತಿ ನೀರಾಗೇ ಇರಲಿ, ಚೆನ್ನಾಗಾಗತ್ತೆ ಕುಡಿಯೋದಕ್ಕೂ. ನೋಡಿ, ಇವಾಗಿದು ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಬೇಳೆ ಬೇಯಿಸುವಾಗ ಉಪ್ಪು ಹಾಕ್ಕೊಂಡಿಲ್ಲ, ಯಾಕೆಂದರೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡಕ್ಕೂ ಒಟ್ಟಿಗೆ ಮಾಡ್ಕೊಂಡಿರೋದ್ರಿಂದ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳಿ, ಯಾಕೆಂದರೆ ಇದೆಲ್ಲ ಬೆಂದಿರುತ್ತೆ, ಸುಮ್ಮನೆ ಇದಕ್ಕೊಂದು ಒಗ್ಗರಣೆ ಕೊಡೋದಷ್ಟೇ. ಇದು ಚೆನ್ನಾಗಾಗತ್ತೆ. ಇದೇನು ಹಬ್ಬಕ್ಕೆ ಅಂತಲೇ ಏನಿಲ್ಲ, ನೀವು ಮಾರ್ನಿಂಗ್ ಮಕ್ಳಿಗೆ ಯಾವಾಗಲಾದರೂ ಟಿಫಿನ್ ಬಾಕ್ಸ್ ಇರಲ್ಲ ಸ್ಕೂಲ್ಗೆ, ಆ ಟೈಮಲ್ಲಿ ನೀವು ಮಾಡ್ಕೊಬೋದು. ಬೇಗನೆ ಆಗುತ್ತೆ, ಈಸಿ ಕೂಡ ಮತ್ತು ಹೆಲ್ದಿ ಕೂಡ. ನೋಡಿ, ಇದು ಖಾರ ಪೊಂಗಲು. ನಾನಿವಾಗ ಸ್ವೀಟ್ ಪೊಂಗಲ್ಲು ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆ ಎತ್ಕೊಂಡಿದ್ದೀನಿ, ಇದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಬೇಕು. ನಾನಿಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿ ಎರಡು ಸೇರಿ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಹೊಂಬಣ್ಣ ಬರೋ ಥರ ಹುರ್ಕೋಬೇಕಾಗತ್ತೆ. ನಾನಿವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಆಚೆ ಈಚೆ ನೋಡ್ರೆ ಅದರಲ್ಲಿ ಅದು ಸ್ವಲ್ಪ ಬ್ಲ್ಯಾಕ್ ಆಯಿತು. ಆದರೆ ಇರಲಿ ಪರವಾಗಿಲ್ಲ, ನಾವೆಲ್ಲ ಹೇಗೂ ನಡೆಯುತ್ತೆ ಅಂತ ಮಾಡ್ಕೊಂಡಿದ್ದಾಯಿತು. ನೋಡಿ, ಇವಾಗ ಇದನ್ನು ಎತ್ತಿಕೊಬೇಕು. ಇವಾಗ ಇದಕ್ಕೆ ನಾನು ಬೇಳೆ ಮತ್ತು ಅಕ್ಕಿನ ಬೇಯಿಸಿಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ನಾವಲ್ಲಿ ಪೊಂಗಲ್, ಖಾರ ಪೊಂಗಲ್ ಮಾಡುವಾಗ ನೀರು ಹಾಕ್ಕೊಂಡ್ವಿ, ಆದರೆ ಇಲ್ಲಿ ನೀರು ಹಾಕ್ಕೊಬಾರ್ದಿದ್ದು. ನಾವು ಬೆಲ್ಲನ ಪಾಕ ಮಾಡಿ ಇಟ್ಕೊಂಡು, ಪಾಕ ಅಂದರೆ ಬೆಲ್ಲ ಬೆಲ್ಲದಲ್ಲಿ ಧೂಳು ಕಲ್ಲೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ಸಲ ಕುದಿಸ್ಕೊಂಡು ಸೋಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪು ನಾವು ಅಕ್ಕಿ ತೊಗೊಂಡಿದ್ವಿ ಅಂದರೆ ಒಂದು ಕಪ್ಪು ಬೆಲ್ಲ ತೊಗೊಂಡ್ರೆ ಸಾಕಾಗತ್ತೆ ಸ್ವೀಟು. ಇವಾಗ ಇಲ್ಲಿ ನೋಡಿ, ಇದು ನೀರು ನೀಟಾಗಿ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ಇವಾಗ ಇದನ್ನು ತಿರುಗಿಸ್ಕೊಳ್ಳಿ, ನೀಟಾಗಿ ತಿರುಗಿಸ್ಕೊಬೇಕು. ಗಂಟೆನಾಗಲ್ಲ ಇದು, ಆದರೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಿದು.
ನೋಡಿ, ನಾನಿಲ್ಲಿ ನಾಟಿ ಬೆಲ್ಲ ತೊಗೊಂಡಿದ್ದೆ. ಕಲರ್ ಸ್ವಲ್ಪ ಬ್ರೌನ್ ಕಲರಲ್ಲಿ ಬರ್ತಿದೆ, ಚೆನ್ನಾಗಾಗಿದೆ. ಇದು ಪೊಂಗಲ್ ಅನ್ನೋದಕ್ಕಿಂತ ಇದು ಒಂಥರ ಅಕ್ಕಿ ಪಾಯಸ ಥರ ಆಗುತ್ತೆ. ಪೊಂಗಲ್ ಸ್ವಲ್ಪ ಗಟ್ಟಿ ಮಾಡ್ಕೊತಾರೆ, ನಾನು ಸ್ವಲ್ಪ ನೀರಾಗೆ ಮಾಡ್ಕೊತೀನಿ. ನೋಡಿ, ಇವಾಗ ಇದಾಗಿದೆ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಬೇಕು. ನಾನಿಲ್ಲಿ ಒಂದು ನಾಲ್ಕು ಏಲಕ್ಕಿ ಪುಡಿನ ಕುಟ್ಟಿ ಸಕ್ಕರೆ ಜೊತೆ ಸೇರಿಸಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತೆಂಗಿನಕಾಯಿ ನಾನು ತುರಿದಿಟ್ಕೊಂಡಿದ್ದೀನಿ ತೆಂಗಿನಕಾಯಿ. ಇಲ್ಲಿ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಷ್ಟು ರುಚಿ ಚೆನ್ನಾಗಾಗತ್ತೆ ಇದು. ನೋಡಿ, ಈ ಟೈಮಲ್ಲಿ ನಿಮ್ಗೇನಾದರೂ ಸ್ವಲ್ಪ ಮಂದ ಆಯಿತು ಅಂತಂದರೆ ನೀವು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟದಷ್ಟು ಬಿಸಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ತಣ್ಣಿ ಹಾಲನ್ನ ಹಾಕ್ಕೊಂಬಿಡಿ, ಬಿಸಿ ಹಾಲನ್ನ ಹಾಕ್ಕೊಳ್ಳಿ. ನೋಡಿ, ಇವಾಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚಬೇಕು. ಮಧ್ಯದಲ್ಲಿ ಕೈ ಆಡ್ತಾರೆ, ಇದು ಬೇಳೆ ಆಗಿರೋದ್ರಿಂದ ಬೇಗ ತಳ ಹಿಡ್ಕೊಳ್ಳುತ್ತೆ. ಇವಾಗ ಇದಾಗಿದೆ. ನಾವು ಹುರಿದು ಎತ್ತಿಕೊಂಡಿದ್ವಲ್ಲ ದ್ರಾಕ್ಷಿ ಗೋಡಂಬಿ, ಇದನ್ನೇ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ಏನೇ ಸ್ವೀಟ್ ಮಾಡಿದರೂ ಹಬ್ಬದ ದಿನ ಫಸ್ಟ್ ದೇವ್ರಿಗೆ ಇಡೋದ್ರಿಂದ ನಾನು ದೇವರಿಗೋಸ್ಕರ ಎತ್ತಿಕ್ತಾ ಇದ್ದೀನಿ ಇದು. ನೋಡಿ, ಇವಾಗ ಆಗಿದೆ. ನೀವು ಬೇಕಂದರೆ ಇದಕ್ಕೊಂದೆರಡು ಲವಂಗನೂ ಹಾಕ್ಕೊಬೋದು. ಬೆಳಗ್ಗೆನೆಲ್ಲ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಆಗಿತ್ತು, ಆದರೆ ಪ್ರಸಾದ ಒಂದು ಆಗಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನೋಡಿ, ಇವಾಗ ಪೂಜೆನೂ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತನಾಡೋಣ. ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ, ಅವಳಿಗೆ ವೀಡಿಯೋದಲ್ಲಿ ನನ್ನ ಯಾವಾಗಲೂ ತೋರಿಸಲ್ಲ ಅಂತ ಅವಳಿಗೆ ಸಿಟ್ಟು. ನೀನು ನೀನು ಮಾತ್ರ ವೀಡಿಯೋ ಮಾಡ್ಕೊತೀಯ, ನನ್ನ ತೋರಿಸು ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಸರಿ ಆಯಿತು, ಇವತ್ತು ನೀನು ಪೂಜೆ ಮಾಡು, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಇವಳು ತುಳಸಿ ಕಟ್ಟೆಗೆ ಪೂಜೆ ಮಾಡು ಅಂತ ಹೇಳಿದ್ರೆ ಇವಳು ಕೊತ್ತಂಬರಿ ಗಿಡಕ್ಕೆಲ್ಲ ಪೂಜೆ ಮಾಡಿದ್ದಾಯಿತು. ನೋಡಿ, ನಮ್ಮ ಮನೇಲಿ ಈ ಥರ ಆಗಿದೆ. ಮಾಮೂಲಿ ಎಲ್ಲರ ಮನೇಲಿ ಹೇಗೆ ಪೂಜೆ ಮಾಡ್ತಾರೋ ಹಾಗೆ ಎಳ್ಳು ಬೆಲ್ಲ ಗೆಣಸು ಕಬ್ಬು ಕಡಲೆಕಾಯಿ ಇದೇನೇ. Thank you friend, thank you for watching.